ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ನಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ.
ನಿಮ್ಮ ಮನೆಯ ಬೀರುವಿನಲ್ಲಿ ಈ ಒಂದು ವಸ್ತುವನ್ನು ಇಟ್ಟರೆ ಗೆಜ್ಜೆ ಸಪ್ಪಳ ಮಾಡುತ್ತಾ ಸಾಕ್ಷಾತ್ ಶ್ರೀ mahalakshmiಯು ನಿಮ್ಮ ಮನೆಯನ್ನು ಪ್ರವೇಶಿಸುತ್ತಾಳೆ. ಬೀರುವಿನ ವಿಷಯದಲ್ಲಿ ಯಾವ ನಿಯಮವನ್ನು ಪಾಲಿಸಬೇಕು? ಬೀರುವಿನಲ್ಲಿ ಯಾವ ಎರಡು ವಿಶೇಷವಾದ ಪುಸ್ತಕಗಳನ್ನು ಇಟ್ಟುಕೊಳ್ಳಬೇಕು? ಬೀರುವಿನಲ್ಲಿ ಯಾವ ವಸ್ತುಗಳನ್ನು ಇಟ್ಟರೆ ಏನು ಫಲ? lakshmi ಹಾಗೂ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ಪ್ರಿಯವಾದಂತಹ ವಸ್ತುಗಳು ಯಾವುವು? ಅದರ ಶಕ್ತಿ ಏನು ಎಂದು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ, ಯಾರಾದರೂ ಸರಿ ಮನೆಯಲ್ಲಿ ಬೀರುವನ್ನು ನೈಋತ್ಯ ದಿಕ್ಕಿನಲ್ಲಿ ಇರುವಂತೆ ಏರ್ಪಾಡು ಮಾಡಿಕೊಳ್ಳಬೇಕು. ನೈಋತ್ಯ ದಿಕ್ಕಿನಲ್ಲೂ ಕೂಡ ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ ಎಂಬ ಎರಡು ದಿಕ್ಕುಗಳಿವೆ. ಅದರಲ್ಲಿ ನೀವು ಮರೆಯದೆ ದಕ್ಷಿಣ ನೈಋತ್ಯದ ಕಡೆ ಬೀರುವನ್ನು ಇಟ್ಟುಕೊಳ್ಳಬೇಕು. ಈ ದಿಕ್ಕಿನಲ್ಲಿ ಬೀರುವನ್ನು ಇಟ್ಟಾಗ ಬೀರುವಿನ ಬಾಗಿಲುಗಳು ಉತ್ತರ ದಿಕ್ಕನ್ನು ನೋಡುತ್ತೆ. ಉತ್ತರ ದಿಕ್ಕು ಕುಬೇರನ ದಿಕ್ಕೇ. ಆ ಉತ್ತರ ದಿಕ್ಕಿನಲ್ಲಿರುವ ಕುಬೇರನು ನಿಮ್ಮ ಬೀರುವಿನಲ್ಲಿ ಬಂದು ಕೂರುತ್ತಾರೆ. ಎಷ್ಟೋ ಜನ ಉತ್ತರ ದಿಕ್ಕಿನಲ್ಲಿ ಬೀರುವಿಟ್ಟು ದಕ್ಷಿಣ ದಿಕ್ಕಿಗೆ ಬಾಗಿಲು ತೆರೆಯುವಂತೆ ಇಟ್ಟಿರುತ್ತಾರೆ. ಅದರ ಬದಲು ಈ ರೀತಿ ದಕ್ಷಿಣಕ್ಕೆ ಸಮೀಪವಾಗಿ ನೈಋತ್ಯ ದಿಕ್ಕಿನಲ್ಲಿ ಬೀರುವನ್ನು ಇಟ್ಟಾಗ ದುಡ್ಡು ಚೆನ್ನಾಗಿ ನಿಲ್ಲುತ್ತೆ. ಆದರೆ ಕೆಲವು ದಿನ ಬೀರುವನ್ನು ಈ ರೀತಿಯಾಗಿ ಇಟ್ಟು ಪರೀಕ್ಷಿಸಿ ನೋಡಬಹುದು. ಹಾಗೆಯೇ ನೀವು ದುಡ್ಡು, ಬಂಗಾರ ಹಾಗೂ ಒಡವೆ ಇಡುವ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಕೆಂಪು ಬಣ್ಣದ ವಸ್ತ್ರವನ್ನು ಇಡಬಾರದು. ಬದಲಾಗಿ ಬಿಳಿ ಬಣ್ಣದ ಕಾಟನ್ ವಸ್ತ್ರವನ್ನು ಹಾಸಿ ಅದರ ಮೇಲೆ ಹಣ ಹಾಗೂ ಒಡವೆಗಳನ್ನು ಇಟ್ಟುಕೊಳ್ಳಬೇಕು. ಏಕೆಂದರೆ ನವಗ್ರಹಗಳಲ್ಲಿ ಶುಕ್ರನಿಗೆ ಇಷ್ಟವಾದ ಬಣ್ಣ ಬಿಳಿ. ಶುಕ್ರನಿಗೆ ಅಧಿಷ್ಠಾನ ದೇವತೆ ಅಂದರೆ ಲಕ್ಷ್ಮೀದೇವಿ. ಆದ್ದರಿಂದ ಅಮ್ಮನವರ ಅನುಗ್ರಹದ ಮೂಲಕ ನಿಮ್ಮ ಮನೆಯಲ್ಲಿ ಹಣ ಸ್ಥಿರವಾಗಿ ನಿಲ್ಲಲು ನಿಮ್ಮ ಮನೆಯಲ್ಲಿ ಬೀರುವಿನಲ್ಲಿರುವ ಒಡವೆ ಹಣವನ್ನು ಇಡುವಂತಹ ಜಾಗದಲ್ಲಿ ಬಿಳಿ ಬಣ್ಣದ ವಸ್ತ್ರವನ್ನು ಹಾಸಬೇಕು. ಇನ್ನು ಕೆಲವರು ಬೀರುವಿನ ಒಳಗೆ ನಶೆಗುಳಿಗೆ ಇಡುತ್ತಿರುತ್ತೀರಿ. ನೆನಪಿಟ್ಟುಕೊಳ್ಳಿ, ಎಲ್ಲಿ ಶುದ್ಧತೆ ಇರುತ್ತದೋ, ಎಲ್ಲಿ ಸುವಾಸನೆ ಇರುತ್ತದೆಯೋ ಅಲ್ಲಿ ಲಕ್ಷ್ಮೀ ದೇವಿಯು ವಾಸ ಮಾಡುತ್ತಾಳೆ. ಆದ್ದರಿಂದ ಅತ್ತರೆಂಬ ಸೆಂಟು ಸಿಗುತ್ತೆ. ಇದು ಪೂಜಾ ಸಾಮಗ್ರಿಗಳು ಸಿಗುವ ಅಂಗಡಿಗಳಲ್ಲಿ ಅಥವಾ ಆನ್ಲೈನ್ನಲ್ಲಿ ಇದನ್ನು ತರಿಸಿ ಬೀರುವಿನ ಒಳಗೆ ಸ್ವಲ್ಪ ಹಚ್ಚಬೇಕು. ಈ ಒಂದು ವಾಸನೆಯಿಂದ ಸಹಜವಾಗಿ ಚಂಚಲೆಯಾದಂತಹ mahalakshmi ಸ್ಥಿರವಾಗಿ ನಿಲ್ಲುತ್ತಾಳೆ. ಹಾಗೆಯೇ ಬೀರುವಿನ ಒಳಗೆ ಕರ್ಪೂರದ ಬಿಲ್ಲೆ ಅಥವಾ ಕರ್ಪೂರದ ಉಂಡೆಯನ್ನು ಇಡುವುದರಿಂದ ಕೂಡ ಲಕ್ಷ್ಮೀ ದೇವಿಯ ಕೃಪೆ ಪ್ರಾಪ್ತಿಯಾಗುತ್ತೆ.
ಕರ್ಪೂರ ಕರಗಿದ ನಂತರ ಬದಲಿಸಬೇಕು. ತಪ್ಪದೆ ಬೀರುವಿನಲ್ಲಿ lakshmi ಅಷ್ಟೋತ್ತರ ಶತನಾಮಾವಳಿ ಪುಸ್ತಕ ಹಾಗೂ ಗೋವಿಂದ ನಾಮಾವಳಿ ಪುಸ್ತಕ ಇಡಬೇಕು. ಆಗ lakshmi ವೆಂಕಟೇಶ್ವರನ ಅನುಗ್ರಹದಿಂದ ಸಂಪಾದನೆ ಸ್ಥಿರವಾಗಿ ಮನೆಯಲ್ಲಿ ನಿಲ್ಲುತ್ತೆ. ಹಾಗೆ ಬೀರುವಿನಲ್ಲಿ ದುಡ್ಡು ಇಡಬೇಕಾದರೆ ನೋಟುಗಳನ್ನು ಬೇರೆ, ನಾಣ್ಯಗಳನ್ನು ಬೇರೆಯಾಗಿ ಇಡಬೇಕು. ಅಂದರೆ ನೋಟುಗಳು ಒಂದು ಕಡೆ, ನಾಣ್ಯಗಳು ಒಂದು ಕಡೆ, ಬಂಗಾರ ಒಂದು ಕಡೆ, ಈ ರೀತಿ ಬೇರೆ ಬೇರೆಯಾಗಿ ಇಟ್ಟುಕೊಳ್ಳಬೇಕು. ಇದರಿಂದ ಧನಲಕ್ಷ್ಮಿಯು ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾಳೆ. ಪ್ರತಿದಿನ ಪೂಜೆ ಮಾಡುವಾಗ ಊದುಬತ್ತಿಯ ಹೊಗೆಯನ್ನು ಬೀರುವಿನ ಒಳಕ್ಕೂ ಸ್ವಲ್ಪ ಹಾಕಬೇಕು. ಬೀರುವಿನ ಬಲಭಾಗದ ಬಾಗಿಲಿಗೆ ಬಂಗಾರವನ್ನು ನೀಡುವಂತಹ ವರದ ಮುದ್ರೆಯಲ್ಲಿರುವ ಪದ್ಮಾಸನದಲ್ಲಿ ಕುಳಿತಿರುವಂತಹ ಶ್ರೀ mahalakshmi ದೇವಿಯ ಚಿತ್ರಪಟವನ್ನು ಅಂಟಿಸಬೇಕು. ಇನ್ನು ಬೀರುವಿನ ಬಲಭಾಗದ ಬಾಗಿಲಿನ ಮೇಲ್ಭಾಗದಲ್ಲಿ ಅರಿಶಿಣಕ್ಕೆ ಸ್ವಲ್ಪ ನೀರನ್ನು ಬೆರೆಸಿ ಅದರಿಂದ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಬೇಕು. ಅದರ ಕೆಳಗೆ ಶುಭಂ ಲಾಭಂ ಎಂದು ಬರೆಯಬೇಕು. ಹೀಗೆ ಬೀರುವನ್ನು ಏರ್ಪಾಡು ಮಾಡಿಕೊಂಡು ನೋಡಿ. ಕ್ರಮೇಣ ನಿಮ್ಮ ಮನೆಯಲ್ಲಿನ ಹಣದ ಸಮಸ್ಯೆ ನಿವಾರಣೆಯಾಗುತ್ತಾ ಹೋಗುತ್ತೆ. lakshmi ದೇವಿಗೆ ಲಾವಂಚದ ಬೇರೆಂದರೆ ಇಷ್ಟ. ಎಷ್ಟೋ lakshmi ದೇವಿಯ ಆಲಯಗಳಲ್ಲಿ ಲಾವಂಚದ ಬೇರನ್ನು ನೀರಿನಲ್ಲಿ ನೆನೆಸಿ ಆ ನೀರಿನಿಂದ ಅಭಿಷೇಕ ಮಾಡಲಾಗುತ್ತೆ. ಹಾಗೆಯೇ ವಿಷ್ಣು ದೇವನಿಗೆ ಪಚ್ಚ ಕರ್ಪೂರ ಎಂದರೆ ಇಷ್ಟ. ಆದ್ದರಿಂದಲೇ ಪಚ್ಚ ಕರ್ಪೂರದಿಂದಲೇ ಅವರಿಗೆ ಆರತಿ ಬೆಳಗಲಾಗುತ್ತೆ. ಲಾವಂಚದ ಬೇರು ಹಾಗೂ ಪಚ್ಚ ಕರ್ಪೂರವನ್ನು ಒಂದು ಬೆಳ್ಳಿ ತಟ್ಟೆಯಲ್ಲಿ ಅಥವಾ ತಾಮ್ರದ ತಟ್ಟೆಯಲ್ಲಿ ಇಟ್ಟು ನಿಮ್ಮ ಬೀರುವಿನ ಒಳಕ್ಕೆ ಹಣ ಇಡುವ ಜಾಗದಲ್ಲಿ ಇಡಬೇಕು. ಇವೆರಡು ವಸ್ತುಗಳನ್ನು ಬೀರುವಿನಲ್ಲಿ ಯಾರು ಇಡುತ್ತಾರೋ ಅವರ ಮನೆಗೆ lakshmi ದೇವಿಯು ಗೆಜ್ಜೆ ಸಪ್ಪಳ ಮಾಡುತ್ತಾ ಮನೆಗೆ ಪ್ರವೇಶ ಮಾಡಿ ಮನೆಯಲ್ಲಿ ಸ್ಥಿರವಾಗಿ ನೆಲೆಸುತ್ತಾಳೆ. lakshmi ದೇವಿಗೆ ಇಷ್ಟವಾದ ಹಳದಿ ಬಣ್ಣದ ಕವಡೆಗಳನ್ನು ಹಾಗೂ ಗುಲಗಂಜಿಯನ್ನು ಗುಲಾಬಿ ಬಣ್ಣದ ಬಟ್ಟೆಯಲ್ಲಿ ಮೂಟೆಯ ರೀತಿ ಕಟ್ಟಿ ಇಟ್ಟುಕೊಂಡರೆ ತುಂಬ ಒಳ್ಳೆಯದ್ದು. ಲಕ್ಷ್ಮಿಯ ಅಂಶ ಮನೆಯಲ್ಲಿ ನೆಲೆಸಿ ಯಾರಿಗೆ ಹಣಕಾಸಿನ ಸಮಸ್ಯೆ ಇರುತ್ತೋ, ಎಷ್ಟೇ ಸಂಪಾದನೆ ಮಾಡಿದರೂ ಹಣ ಕೈಯಲ್ಲಿ ನಿಲ್ಲೋದಿಲ್ಲ, ಒಂದರ ಮೇಲೊಂದು ಕಷ್ಟಗಳು ಬಂದು ಹಣ ನೀರಿನಂತೆ ಖರ್ಚಾಗುತ್ತೋ ಅವರಿಗೆ ಎಲ್ಲ ಸಮಸ್ಯೆಗಳು ಕಳೆದು ಹಣ ಚೆನ್ನಾಗಿ ಕೈಗೂಡುತ್ತೆ. ಇದರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ದೂರವಾಗಿ ನಿಮ್ಮ ಸಮಸ್ಯೆಗಳಿಗೆ ಸುಲಭ ಪರಿಹಾರ ಸಿಗುತ್ತೆ. ಸ್ನೇಹಿತರೆ, lakshmi ದೇವಿ ಶ್ರೀ ವೆಂಕಟೇಶ್ವರ ಸ್ವಾಮಿಯನ್ನು ಒಲಿಸಿಕೊಳ್ಳುವಂತಹ ಒಂದು ಸುಲಭ ಮಾರ್ಗವನ್ನು ತಿಳಿಸಿಕೊಟ್ಟಿದ್ದೀನಿ. ಬೀರುವನ್ನು ಯಾವ ದಿಕ್ಕಿನಲ್ಲಿ ಇಟ್ಟರೆ ಅನುಕೂಲ ಹಾಗೂ ಯಾವ ದಿಕ್ಕಿನಲ್ಲಿ ಇದ್ದರೆ ಅನನುಕೂಲ ಎಂಬುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀನಿ. ಹಾಗೆ ಬೀರುವಿನಲ್ಲಿ ಯಾವ ಎರಡು ಬುಕ್ಕುಗಳನ್ನು ಇಡಬೇಕು, ಲಾವಂಚ ಬೇರು ಮತ್ತು ಪಚ್ಚ ಕರ್ಪೂರವನ್ನು ಎಲ್ಲಿಡಬೇಕು ಎಂಬುದನ್ನು ತಿಳಿಸಿಕೊಟ್ಟಿದ್ದೀನಿ. ಹಾಗೆ ಈ ಲಾವಂಚ ಬೇರು ಮತ್ತು ಪಚ್ಚ ಕರ್ಪೂರ ಪನಸಾರಿ ಅಂಗಡಿಗಳಲ್ಲಿ ದೊರೆಯುತ್ತದೆ. ಅಂದರೆ ಈ ಕುಂಕುಮದ ಅಂಗಡಿಗಳು ಅಲ್ಲಿ ಕೇಳಿದರೆ ಕೊಡುತ್ತಾರೆ. ಲಾವಂಚದ ಬೇರು ತುಂಬ ಶಕ್ತಿಯುತವಾದಂತಹ ಬೇರು. ಎಲ್ಲ ದೇವಾಲಯಗಳಲ್ಲೂ ಸಹ ಈ ಲಾವಂಚದ ಬೇರನ್ನು ಬಳಸುತ್ತಾರೆ. ಅದರಲ್ಲೂ lakshmi ದೇವಿಗೆ ಪ್ರಿಯವಾದಂತಹ ಬೇರು ಅಂತಲೇ ಹೇಳಬಹುದು. ಅದು ಒಂದು ಶಕ್ತಿಯುತವಾದ ಗಿಡಮೂಲಿಕೆ. ಪಚ್ಚ ಕರ್ಪೂರವು ಅಷ್ಟೇ ಸ್ನೇಹಿತರೆ, ಒಂದು ಪವರ್ಫುಲ್ ಆದಂತಹ ಒಂದು ಮೂಲಿಕೆ. ಅದರಲ್ಲೂ ಸಹ ತುಂಬ ಅನುಕೂಲಗಳಿವೆ. ಅದನ್ನು ನಾಟಿ ವೈದ್ಯದಲ್ಲಿ ಹಾಗೂ ದೇವತೆಗಳ ಕಾರ್ಯದಲ್ಲಿ ಹೆಚ್ಚಾಗಿ ಬಳಸಲಾಗುತ್ತೆ. ಇದನ್ನು ನೀವು ಒಂದು ಸಾರಿ ಬಳಸಿ ನೋಡಿ ಸ್ನೇಹಿತರೆ. ಈ ರೀತಿ ತಿಳಿಸಿದಂತೆ ಮಾಡಿ ನೋಡಿ, ನಿಮಗೆ ಖಂಡಿತವಾಗಿ mahalakshmi ಮನೆಯಲ್ಲಿ ನೆಲೆಸುತ್ತಾಳೆ. ನಿಮ್ಮ ಎಲ್ಲ ಸಮಸ್ಯೆಗಳು ದೂರವಾಗುತ್ತದೆ. ನಿಮ್ಮ ಕೈಯಲ್ಲಿ ಹಣ ಓಡಾಡಲು ಶುರು ಮಾಡುತ್ತದೆ. ನಿಮ್ಮ ಮನೆಯ ಬೀರುವಿನಲ್ಲೂ ಅಷ್ಟೇ ಬಿಳಿ ವಸ್ತ್ರವನ್ನು ಹೆಚ್ಚಾಗಿ ಬಳಸಿ, ಕೆಂಪು ವಸ್ತ್ರವಿದ್ದರೆ ಹಿಂದೆ ತೆಗೆದು ಹಾಕಿ ಸ್ನೇಹಿತರೆ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಪ್ರೋತ್ಸಾಹಿಸಿ.